ಆ ಹೆಣ್ಣು ಮಕ್ಕಳ ಕಣ್ಣೀರೇನಿದೆ, ಆ ಕಣ್ಣೀರನ್ನು ಒರೆಸುವಂತಹ ಕೆಲಸವನ್ನು. ಮಾಧ್ಯಮದ ಎಲ್ಲ ಮಿತ್ರರಿಗೂ ನನ್ನ ನಮಸ್ಕಾರ. ಸುಮಾರು ವಿಷ್ಣುಜಿಯವರು ನಮ್ಮನ್ನು ಬಿಟ್ಟು ಹೋಗಿ ಹದಿನೈದು ವರ್ಷಗಳಾಯಿತು. ಹದಿನೈದು ವರ್ಷಗಳಿಂದ ಆ ಅಭಿಮಾನ ಸ್ಟುಡಿಯೋದಲ್ಲಿ ನಾವು ಪುಣ್ಯಸ್ಮರಣೆಯ ದಿನದಂದು ಬಹಳ ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಅವರ ಆಶೀರ್ವಾದವನ್ನು ಪಡೀತಾ ಇದ್ದಾರೆ. ನಮಗೆ ಸೆಪ್ಟೆಂಬರ್ ಹದಿನೆಂಟು ಭಾಳ ಪ್ರಾಬ್ಲಮ್ ಮಾಡಿದರು ಅಭಿಮಾನ ಸ್ಟುಡಿಯೋ ಮಾಲೀಕರು. ನಮಗೆ ಯಾವುದೇ ಅವಕಾಶವನ್ನೇ ಕೊಡಲಿಲ್ಲ. ಕೋರ್ಟಿಂದ ಸ್ಟೇ ತಂದುಬಿಟ್ಟು ನಮಗೆ ಅವಕಾಶವನ್ನು ಕೊಡಲಿಲ್ಲ. ಅಭಿಮಾನಿಗಳಿಗೆ ಭಾಳಷ್ಟು ನಿರಾಸೆ ಆಯಿತು. ಭಾಳ ಹೆಣ್ಮಕ್ಳು ಬಂದಿದ್ದರು, ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು. ಇವತ್ತು ನಮಗೆ ಅಭಿಮಾನ ಸ್ಟುಡಿಯೋ ಮಾಲೀಕರು ಏನು ಸ್ಟೇ ತಂದ್ರೂ ಸಹ ಆ ಹೆಣ್ಣು ಮಕ್ಕಳ ಕಣ್ಣೀರೇನಿದೆ, ಆ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಕೋರ್ಟ್ ಮಾಡಿದ್ದೀವಿ ಇವತ್ತಿನ ದಿವಸ. ಅದಕ್ಕೆ ನಮಗೆ ಕೋರ್ಟಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಟ್ರಸ್ಟಿನ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ನಮಗೆ ಜಿಲ್ಲಾಧಿಕಾರಿಗಳು ಬಹಳಷ್ಟು ಸಹಕಾರವನ್ನು ಕೊಟ್ಟು ಇವತ್ತವರೆಗೂ ಸಹ ಅಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಪ್ರತಿ ಸಲ ನಮಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ನಿರಂತರವಾಗಿ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರು ಆದಂತಹ ರಾಜುಗೌಡರು ಅವರಿಗೆ ನಾವು ನಿಜವಾಗ್ಲೂ ನಾವು ಅವರನ್ನು ಮೆಚ್ಚಬೇಕಾದಂಥದ್ದು. ಇಷ್ಟು ವರ್ಷಗಳ ಕಾಲ ಅವರು ನಿರಂತರವಾದ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಅವರ ಹೋರಾಟದ ಮುಖಾಂತರವಾಗಿ ಇವತ್ತು ಅಭಿಮಾನಿಗಳು ಅಲ್ಲಿ ಪೂಜೆಯನ್ನು ಸಲ್ಲಿಸುವಂತ ಒಂದು ಅವಕಾಶ ಸಿಗ್ತಾ ಇದೆ. ಅದು ರಾಜುಗೌಡರನ್ನ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೇನೆ ಅಭಿಮಾನಿಗಳು ಮೂವತ್ತನೇ ತಾರೀಕು ಏನು ಪುಣ್ಯಸ್ಮರಣೆ ದಿನ ಏನಿದೆ, ಯಾವುದೇ ಅಂತಕ ಪಡದೆ, ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ ಅವಕಾಶವನ್ನು ಕೊಡದೆ ನೀವು ಸಂಪೂರ್ಣವಾಗಿ ವಿಷ್ಣುಜಿಯವರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ನಾನು ಕಳಕಳಿ ಮನವಿ ಮಾಡ್ಕೊತಾ ಇದ್ದೀನಿ. ಬನ್ನಿ, ಸಹಸ್ರಾರು ಸಂಖ್ಯೆಯಲ್ಲಿ ಆ ದಿನಕ್ಕೆ ಬನ್ನಿ. ನಾವು ಎಲ್ಲರೂ ಸೇರಿ ಅವರಿಗೆ ಒಂದು ಪೂಜೆಯ ಪುನಸ್ಕಾರಗಳನ್ನು ಮಾಡುವ ಮೂಲಕವಾಗಿ ಅವರ ಆಶೀರ್ವಾದವನ್ನು ಪಡೆಯೋಣ ಅಂತ ಹೇಳ್ತಾ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ.